ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕಳ್ಳತನ ಪ್ರಕರಣ, 17 ಲಕ್ಷ ಮೌಲ್ಯದ ಸ್ವತ್ತು ವಶ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ಹಾಗೂ ಯಳಂದೂರು ಪಟ್ಟಣದಲ್ಲಿ ನಡೆದ ಕಳ್ಳತನ ಪ್ರಕರಣ ಸಂಬಂಧ ಒಂಬತ್ತು ಆರೋಪಿಗಳನ್ನು ಬಂಧಿಸಿದ್ದು, ಅವರಿಂದ 17 ಲಕ್ಷ ಮೌಲ್ಯದ ಚಿನ್ನಾಭರಣ, ವಾಹನಗಳು, ನಗದು ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿದರು. ಚಾಮರಾಜನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಚಾಮರಾಜನಗರ ಪಟ್ಟಣದ ಪೊಲೀಸ್ ಠಾಣೆ ಹಾಗೂ ಯಳಂದೂರು ಪಟ್ಟಣದಲ್ಲಿ ದಾಖಲಾಗಿದ್ದ ಆರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಆರೋಪಿಗಳನ್ನು ಬಂಧಿಸಿದ್ದು, ಅವರಿಂದ 10 ಬೈಕ್ಗಳು, ಎರಡು ಕಾರುಗಳು ಹಾಗೂ 70 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದರು. ಚಾಮರಾಜನಗರ ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಐದು ಕಳ್ಳತನ ಪ್ರಕರಣ ಸಂಬಂಧ 70 ಗ್ರಾಂ ಚಿನ್ನಾಭರಣ, ಎರಡು ಕಾರುಗಳು, ಎರಡು ಬೈಕುಗಳು, 1,50,000 ನಗದು ಹಣವನ್ನು ವಶಪಡಿಸಿಕೊಳ್ಳಲಾಗಿದ್ದು, ಚಾಮರಾಜನಗರ ಪಟ್ಟಣದ ಇಲಿಯಾಸ್ ನಗರದ ಅರ್ಫಾಜ್ ಖಾನ್, ಮೈಸೂರು ಕೆಜಿ ಕೊಪ್ಪಲಿನ ಲೀಲಾ, ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ ರಾಜಪ್ಪಾಜಿ, ತಮಿಳುನಾಡಿನ ವಿನೋದ್, ಯಳಂದೂರು ಪಟ್ಟಣದ ಹರೀಶ್ ಎಂಬುವವರನ್ನು ಬಂಧಿಸಲಾಗಿದೆ ಎಂದರು. ಹಾಗೆಯೇ ಯಳಂದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಬೈಕ್ಗಳ ಕಳ್ಳತನ ಸಂಬಂಧ ಹೊನ್ನೂರು ಹೋಬಳಿಯ ಬಿ ಬೆಟ್ಟಹಳ್ಳಿಯ ಮದನ್, ಕೆಆರ್ ನಗರದ ತಾಲೂಕಿನ ಗಂಧನಹಳ್ಳಿಯ ಅರ್ಜುನ್, ಹಲಗೂಡಿನ ಪ್ರವೀಣ, ಎಡತಲೆಯ ಕಾರ್ತಿಕ್ ಎಂಬುವರನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕರಣದ ಪತ್ತೆ ಸಂಬಂಧ ಮಾನ್ಯ ಪೊಲೀಸ್ ಅಧೀಕ್ಷಕರು ಡಾಕ್ಟರ್ ಬಿಟಿ ಕವಿತಾರವರು, ಅವರ ಪೊಲೀಸ್ ಅಧೀಕ್ಷಕರಾದ ಶಶಿಧರ್ ಹಾಗೂ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಧರ್ಮೇಂದ್ರ ಮತ್ತು ಲಕ್ಷ್ಮಯ್ಯರವರ ನಿರ್ದೇಶನದ ಮೇರೆಗೆ ಯಳಂದೂರು ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್ ಆರ್ ಸಾಗರ್, ಚಾಮರಾಜನಗರ ಪಿಎಸ್ಐ ಮಂಜುನಾಥ್, ಯಳಂದೂರು ಪೊಲೀಸ್ ಠಾಣಾ ಪಿಎಸ್ಐ ಆಕಾಶ್ ಎಸ್ಕೆ ಮತ್ತು ಸಿಬ್ಬಂದಿಗಳಾದ ಲೋಕೇಶ್, ಚಿನ್ನಸ್ವಾಮಿ, ಮೋಹನ್ ಕುಮಾರ್, ಮಹಾದೇವ, ನಿಂಗರಾಜು, ರಾಮಶೆಟ್ಟಿ, ಜಡೇಸ್ವಾಮಿ, ಪ್ರಮೋದ, ನಂಜುಂಡಸ್ವಾಮಿ, ಅಭಿಷೇಕ್ ರಂಗಸ್ವಾಮಿ, ಶಶಿಕುಮಾರ್, ವಾಸುದೇವ, ನಾರಾಯಣ ಹಾಗೂ ಸಿಇಎನ್ ವಿಭಾಗದ ಜಗದೀಶ್, ಸಿಡಿಆರ್ ವಿಭಾಗದ ವೆಂಕಟೇಶ್ ಹಾಗೂ ಶಂಕರರಾಜ್ ಪತ್ತೆ ಕಾರ್ಯದಲ್ಲಿ ಭಾಗವಹಿಸಿರುತ್ತಾರೆ. ಹಾಗಾಗಿ ಚಾಮರಾಜನಗರ ಪಟ್ಟಣ ಪೊಲೀಸ್ ಹಾಗೂ ಯಳಂದೂರು ಪೊಲೀಸ್ ಠಾಣೆ ಸಿಬ್ಬಂದಿಗಳನ್ನು ಅಧೀಕ್ಷಕರವರು ಶ್ಲಾಘಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ರಾಚಪ್ಪಾಜಿ ಬಿನ್ ಚಿನ್ನಸ್ವಾಮಿ, ಚಂದಕವಾಡಿ ಗ್ರಾಮ, ಚಾಮರಾಜನಗರ ತಾಲೂಕು ಹಾಗೂ ವಿನೋದ್ ಬಿನ್ ರಾಬರ್ಟ್, ಶಿವಕಾಶಿ, ತಮಿಳುನಾಡು. ಹಾಗೆ ಚಾಮರಾಜನಗರ ಪಟ್ಟಣದ ಐದನೇ ಪ್ರಕರಣ 174/2025ರಲ್ಲಿ ಹರೀಶ್ ಬಿನ್ ಲಕ್ಷ್ಮಣ ನಾಯಕ, ಸೊಪ್ಪಿನಕೇರಿ, ಯಳಂದೂರು ಟೌನ್, ಈತನನ್ನ ಅರೆಸ್ಟ್ ಮಾಡಿಬಿಟ್ಟು ಆತನಿಂದ 17 ಗ್ರಾಮ್ ಚಿನ್ನಾಭರಣವನ್ನ, ಅಂದ್ರೆ 2 ಗ್ರಾಮ್ ಚಿನ್ನದ ಉಂಗುರ ಮತ್ತೆ 1,50,000 ರೂಪಾಯಿ ನಗದನ್ನ ವಶಪಡಿಸಿಕೊಂಡಿದ್ದೇವೆ. ಹಾಗೆ ಯಳಂದೂರು ಪಟ್ಟಣ ಪೊಲೀಸ್ ಠಾಣೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ 145/2025ರಲ್ಲಿ ಮದನ್ ಬಿನ್ ಮಹದೇವ, ಅರ್ಜುನ್ ಆಲಿಯಾಸ್ ಸೈಕೋ, ಪ್ರವೀಣ ಬಿನ್ ಸೊಪ್ಪು ಬಿನ್ ಮಹೇಶ, ಕಾರ್ತಿಕ ಬಿನ್ ಮಂಜು ಇವರುಗಳನ್ನ ವಶಕ್ಕೆ ಪಡ್ಕೊಂಡ್ಬಿಟ್ಟು ಅವರ ಬಳಿ ಇದ್ದಂತಹ ಎಂಟು ದ್ವಿಚಕ್ರ ವಾಹನಗಳನ್ನ ಅವರ ಬಳಿಯಿಂದ ವಶಪಡಿಸಿಕೊಂಡು ಅವರನ್ನ ಬಂಧಿಸಿ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಒಟ್ಟು ಎರಡು ಉಪವಿಭಾಗದಿಂದ ಆರು ಪ್ರಕರಣಗಳು ಈಗ ಪತ್ತೆಯಾಗಿದ್ದು, ಒಟ್ಟಾರೆ ಮೌಲ್ಯ ಸುಮಾರು 17 ಲಕ್ಷದಷ್ಟು ಚಾಮರಾಜನಗರ ಜಿಲ್ಲಾ ಪೊಲೀಸರು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಇತ್ತೀಚೆಗೆ ಏನು ಪ್ರಕರಣಗಳು ಘಟಿಸಿದೆ, ಅವುಗಳಿಗೆ ಸಂಬಂಧಪಟ್ಟಂತೆ ಕೂಡ ಮುಂದೆ ಇನ್ನೂ ಹೆಚ್ಚಿನ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡುವ ಕಾರ್ಯವನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾರೆ. ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿವೆನ್ಷನ್ ಆಕ್ಷನ್ ರಿಪೋರ್ಟ್ ಅಂದ್ರೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳುವ ಅಡಿನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನಮ್ಮ ಠಾಣೆಯಿಂದ ನೀಡಿದಾಗ, ಅದು ಯಾಕೆ ಅಂತಂದ್ರೆ ಈಗ ಗಣಪತಿ ಹಬ್ಬ ಇರೋ ಸಂಬಂಧ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ನೋಟಿಸ್ ಅನ್ನ ಅವರಿಗೆ ನೀಡಿದ್ದಕ್ಕಾಗಿ ಈ ರೀತಿಯ ಆರೋಪಗಳನ್ನ ಮಾಡಿದ್ದಾರೆ.
ಇಲ್ಲ ಮೇಡಮ್, ಅವ್ರು ಹೇಳಿದ್ದು ಇನ್ನೊಂದು ಅಂದ್ರೆ ನಮ್ಮ ಇಲಾಖೆಯಿಂದ ವ್ಯಾಪ್ತಿಯಲ್ಲಿ 11 ಕ್ಲಬ್ ಇದೆ. ಅಲ್ಲಿ ಔಟ್ಸೈಡ್ ಇರ್ತಾರೆ ನಿಜ, ಬಟ್ ಒಂದು ಕ್ಲಬ್ಗಳಲ್ಲಿ ರಾಜಾರೋಷವಾಗಿ ಆಡಾಗ್ಲೇ ಆಡ್ತಾರೆ. ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ.
ಕ್ಲಬ್ಗಳಲ್ಲಿ ಕೂಡ ರೈಡ್ಗಳನ್ನ ಮಾಡಿಸಿದ್ದೇವೆ. ಈಗ ಪೊಲೀಸ್ನವರು ಕ್ರಮ ತಗೊಳ್ಬೇಕು ಅಂತಂದ್ರೆ ಅಲ್ಲಿ ಆಟ ಆಡ್ತಾ ಇರೋದಕ್ಕೆ ಸಂಬಂಧಪಟ್ಟಂತೆ ಹಣ ಸಿಗ್ಬೇಕು, ಜನಗಳು ಅದಕ್ಕೆ ಸಂಬಂಧಪಟ್ಟಂತೆ ಆಟ ಆಡ್ತಾ ಇರುವಂತ ಏನದು ಅಂದರ್ ಬಾಹರ್ ಆಡ್ತಾ ಇರುವಂತ 10 ಬೈಕ್ಸ್, ಎರಡು ಕಾರು, 70 ಗ್ರಾಂ ಚಿನ್ನಾಭರಣ.
ಮೇಡಮ್, ಈ ಯಳಂದೂರು ಕೇಸು ಆರೋಪಿಗಳೆಲ್ಲ ಕೂಡ ಬೇರೆ ಬೇರೆ ತಾಲೂಕು ಮೇಡಮ್. ಹೇಗೆ ಅವ್ರ ಪರಿಚಯ?
ಫ್ರೆಂಡ್ಸ್ಗಳು ಎಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫ್ರೆಂಡ್ಶಿಪ್ ಬೆಳೆದಿದೆ.
ಅಂದ್ರೆ ಈ ಹಿಂದೆ ಏನಾದ್ರು ಜೈಲಿಗೆ ಏನಾದ್ರು ಹೋಗಿದ್ರ ಮೇಡಮ್?
ಇಲ್ಲ, ಇದೇ ಮೊದಲನೇ ಬಾರಿ ಅಫೆನ್ಸ್ ಮಾಡ್ತಾ ಇರುವಂಥವ್ರು.
ಮೇಡಮ್, ಇದು ಕಳೆದ ಒಂದು ವರ್ಷದಲ್ಲಿ ಎಷ್ಟು ಕಳ್ಳತನ ಪ್ರಕರಣ, ಎಷ್ಟು ಟ್ರೇಸ್ ಆಗಿದೆ?
ಆ ಮಾಹಿತಿನ ನಂತರ ನಿಮಗೆ ಕೊಡ್ತೀನಿ.
ಮೇಡಮ್, ನಗರ ವ್ಯಾಪ್ತಿಯಲ್ಲಿ ಇಸ್ಪೆಟ್ಟು ದಂಧೆ ತುಂಬಾ ಇದಾಗಿದೆ ಅಂದ್ಬಿಟ್ಟು ಆರೋಪ ಮಾಡಿದ್ರು ಕೆಲವರು ಬಿಜೆಪಿ ಮುಖಂಡರುಗಳು.
ಕಳ್ತನನೂ ಜಾಸ್ತಿ ಆಗಿದೆ.
ಕಳ್ತನ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಜಿಲ್ಲಾ ಪೊಲೀಸರು ಯಾವುದೇ ರೀತಿ ಕ್ರಮ ವಹಿಸಿಲ್ಲ ಅಂತ ಏನು ಹೇಳ್ತೀರಿ ಮೇಡಮ್?
ಅವರ ಆರೋಪ ಮಾಡಿದ ನಂತರದ ದಿನದಲ್ಲೇನೆ ಇದ್ರ ಬಗ್ಗೆ ಮಾತಾಡಿದ್ದೆ. ಕಳೆದ 3 ವರ್ಷಗಳಲ್ಲಿ ನಾವು ಎಷ್ಟು ಪ್ರಕರಣಗಳನ್ನು ದಾಖಲಿಸಿದ್ದೇವೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಕಳೆದ ಪೂರ್ತಿ ವರ್ಷ 2024ರಲ್ಲಿ ಗ್ಯಾಂಬ್ಲಿಂಗ್ಗೆ ದಾಖಲು ಮಾಡಿದಂಥ ಪ್ರಕರಣಗಳು ಒಟ್ಟು 114, ಅಂದರೆ ಪೂರ್ತಿ ವರ್ಷದಲ್ಲಿ. ಈ ವರ್ಷ ನಾವು ಆಗಸ್ಟ್ ಅಂತ್ಯದವರೆಗೆ 125 ಗ್ಯಾಂಬ್ಲಿಂಗ್ ಪ್ರಕರಣಗಳನ್ನು ದಾಖಲಿಸಿದ್ದೇವೆ. ಅಂದರೆ ಇನ್ನು 4 ತಿಂಗಳು ಬಾಕಿ ಇರುವಾಗಲೇ ಕಳೆದ ವರ್ಷಕ್ಕಿಂತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತೆ ಈಗ ಕಳ್ಳತನ ಪ್ರಕರಣಗಳು ಅಂತಂದರೆ ಜಿಲ್ಲೆನಲ್ಲಿ ಈಗ ಸ್ವಾಭಾವಿಕ ಕಳ್ಳತನ ಪ್ರಕರಣಗಳಾಗೋದು. ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನಾವು ಪತ್ತೆ ಹಚ್ತಾ ಇದ್ದೀವಾ ಅನ್ನುವಂಥದ್ದು. ಸೊ ಪ್ರಿವೆನ್ಷನ್ಗೂ ಕೂಡ ಸಾಕಷ್ಟು ಕ್ರಮವನ್ನು ತಗೊಂಡಿದ್ದೇವೆ ಮತ್ತೆ ಆಗಿರ್ತಕ್ಕಂತಹ ಪ್ರಕರಣಗಳನ್ನ ಯಶಸ್ವಿಯಾಗಿ ಪತ್ತೆ ಕೂಡ
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.